ಸಾವಿತ್ರಿ, ಆ ಕಾರ್ನಲ್ಲಿ ಹೋದೋಳು ನಮ್ ಸುಕನ್ಯಾ ಅಲ್ವಾ?
ಹೌದು ರೀ.
ನಮ್ಮ ಮಾನ ಮರ್ಯಾದೆ ಮಣ್ಪಲೋಗಕ್ ಮುಂಚೆ ನಾವು ಎಚ್ಚೆತ್ಕೋಬೇಕು.
ಅವಳ ಜೊತೆ ಇರೋ ಹುಡುಗ ಯಾರು?
ಯಾರು ಅಂತ?
ಅವ್ರ ಹೆಸರು ರವಿ ಅಂತ, ದುಬೈನಲ್ಲಿ ಇಂಜಿನಿಯರ್ ಆಗಿದ್ದಾರೆ. ನಾವಿಬ್ರು ಒಬ್ರನ್ನೊಬ್ರು ಮನ್ಸಾರ ಪ್ರೀತಿಸ್ತಿದೀವಿ.
ಎಷ್ಟು ಧೈರ್ಯ ನಿನ್ಗೆ? ನಿನ್ನ ನಿನ್ನ ಸಾಯಿಸ್ಬಿಡ್ತೀನಿ.
ಅಪ್ಪ,
ಹೊಡಿಬೇಡಿಪ್ಪ ಅವಳನ್ನ. ಅಪ್ಪ, ಅವಳೇನ್ ಮಾಡ್ಬಾರ್ದು ತಪ್ಪು ಮಾಡಿದಾಳೆ? ತಾನಿಷ್ಟಪಟ್ಟ ಹುಡುಗನ್ನ ಪ್ರೀತಿಸಿದಾಳೆ ಅಷ್ಟೇ. ಪ್ರೀತಿಸೋದು ಅಪರಾಧ ಏನಲ್ವಲ್ಲ?
ಅಂದ್ರೆ ಇವಳಿಗೆ ನಿನ್ನ ಸಪೋರ್ಟ್ ಇದೆ ಅನ್ನು?
ಇವಳಿಗ್ ಮಾತ್ರ ಅಲ್ಲಪ್ಪ, ಯಾರೇ ಪ್ರೇಮ ವಿವಾಹ ಮಾಡ್ಕೊಂಡ್ರು ಅವ್ರಿಗೆ ನನ್ನ ಸಪೋರ್ಟ್ ಇದ್ದೇ ಇದೆ.
ಸಾಕ್ ಸುಮ್ನೇರಮ್ಮ, ಹೆತ್ತವ್ರು ನಾವು ಸತ್ತೋಗಿದ್ದೀವಿ ಅಂತ ತಿಳ್ಕೊಂಡು ಈ ರೀತಿ ಮಾತಾಡ್ತಾ ಇದೀಯಾ?
ಯಾಕಪ್ಪ ಇಷ್ಟ ಆವೇಶದಿಂದ ಮಾತಾಡ್ತಿದ್ಯಾ? ನಾನೇ ನಿಮ್ ಮರ್ಯಾದೆ ಹೋಗುವಂತ ಕೆಲಸ ಮಾಡಿಲ್ವಲ್ಲ? ಏನೇ ಇನ್ನೇನ್ ಮಾಡ್ಬೇಕು ಅಂತಿದ್ಯೆ? ಇಷ್ಟು ದಿವಸ ಯಾವನ್ ಜೊತೆನೂ ಚಕ್ಕಂದ ಆಡ್ಕೊಂಡು ಊರೆಲ್ಲ ಸುತ್ತಿದ್ ಸಾಲ್ದೇನೆ. ನೀನ್ ಮಾಡಿದ ಕೆಲ್ಸಕ್ಕೆ ನೋಡ್ದವ್ರು ನಮ್ ತಲೆ ಮೇಲೆ ಕಿರೀಟ ಕೂರ್ಸಲ್ಲ ಕಣೆ, ಗೂಬೆ ಗೂಬೆ ಕೂರಿಸ್ತಾರೆ.
ಯೌವನದ ಹುರುಪಿನಲ್ಲಿ ಪ್ರೇಮ ಅನ್ನೋ ಬಲೆಗೆ ಸಿಕ್ಕಾಕೊಂಡು ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಯಾರಮ್ಮ, ಯಾರು ಜವಾಬ್ದಾರರು?
ಅವ್ರೇನು ಅಂಥವ್ರಲ್ಲಪ್ಪ, ನಿಮ್ ಹತ್ರ ಮಾತಾಡಿ ನನ್ನ ಮದುವೆ ಮಾಡ್ಕೊಳಕ್ಕೆ ರೆಡಿಯಾಗಿದ್ದಾರೆ. ಬೇಕಾದ್ರೆ ನಾಳೆನೆ ಕರ್ಕೊಂಡ್ ಬರ್ತೀನಿ. ಬನ್ನಿ ರವಿ. ಅಪ್ಪ, ಇವ್ರೇ ರವಿ.
ನಮಸ್ಕಾರ,
ನಮಸ್ಕಾರ.
ನಮ್ ತಾಯಿ. ನಮಸ್ಕಾರ.
ನಮಸ್ಕಾರಮ್ಮ.
ನಮ್ಮ ಅಕ್ಕ.
ನಮಸ್ಕಾರ.
ನಮಸ್ಕಾರ.
ಬನ್ನಿ ಕೂತ್ಕೊಳ್ಳಿ. ಸಾವಿತ್ರಿ, ಕಾಫಿ ತಗೊಂಬ.
ಅಮ್ಮ, ನಾನ್ ತಗೊಂಡ್ ಬರ್ತೀನಿ.
ಅಕ್ಕ, ನಾನು ಬರ್ತೀನಿ.
ಯಾಕೆ ನಿನ್ ವುಡ್ ಬಿ ಹಸ್ಬೆಂಡ್ಗೆ ಸಕ್ಕರೆ ಬದಲು ಉಪ್ಪು ಹಾಕ್ತೀನಿ ಅಂತನಾ? ಹ್ಮ್, ಬಾ.
ನನ್ನ ಹತ್ರ ಏನೋ ಮಾತಾಡ್ಬೇಕು ಅಂತ ಸುಕನ್ಯಾ ಕೈಲಿ ಹೇಳ್ ಕಳ್ಸಿದ್ರಂತೆ.
ಹೌದು.
ನೋಡಿ, ನಮ್ದು ಒಳ್ಳೆ ಸಂಪ್ರದಾಯದ ಕುಟುಂಬನೇ. ನಮ್ ತಂದೆ ತಾಯಿಗೆ ನಾನೊಬ್ನೇ ಮಗ. ನಾನು ದುಬೈನಲ್ಲಿ ಕೆಮಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಂದೇ ಕಾರು, ಫ್ಲಾಟು ಎಲ್ಲ ಇದೆ.
ಹಾ ಹಾ,
ನಿಮ್ ಮಗಳು ನೋಡ್ತಿದ್ದ ಹಾಗೆ ಲವ್ ಮಾಡ್ಬೇಕು ಅನ್ನಿಸ್ತು, ಲವ್ ಮಾಡ್ದೆ. I don't know why, ಅದಕ್ಕೆ ಅನ್ಸುತ್ತೆ ಲವ್ is blind ಅನ್ನೋದು. ನಾನು ಏನೇನೋ ಮಾತಾಡ್ತಿದ್ದೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಬಿಡಿ.
ಛೇ ಛೇ, ಇದರಲ್ಲಿ ತಪ್ಪು ತಿಳ್ಕೊಳ್ಳೋದೇನಿದೆ? ಇದಕ್ಕೆ ನಿಮ್ಮ ತಂದೆ ತಾಯಿ ಒಪ್ಪಿದಾರಾ?
ಒಪ್ಪಿದ್ದಾರೆ, ನನ್ನ ಇಷ್ಟನೇ ಅವ್ರಿಷ್ಟ.
ತುಂಬಾ ಸಂತೋಷ.
ದೊಡ್ಡೋರ್ ಸ್ವಭಾವ ನಿಮಗ್ ಗೊತ್ತೇ ಇದೆ. ಎಲ್ಲಿ ನಾನು ಪರದೇಶದಲ್ಲಿ ಬೇರೆ ಹುಡುಗಿನ ಮದ್ವೆ ಮಾಡ್ಕೊಂಡ್ಬಿಡ್ತೀನೋ ಅಂತ ಹೆದ್ರಿ ನನಗ್ ಬೇಗ ಮದ್ವೆ ಮಾಡ್ಬೇಕು ಅಂತ ಚಡ್ಪಡಿಸ್ತಿದ್ದಾರೆ. ಎರಡು ತಿಂಗಳು ರಜಾ ಹಾಕಿ ಬಂದಿದ್ದೀನಿ. ನಿಮ್ ಮಗಳನ್ನ ಲವ್ ಮಾಡೋದ್ರಲ್ಲೇ ಒಂದ್ ತಿಂಗಳು ಕಳೆದು ಬಿಟ್ಟೆ. ಇನ್ ಇರೋ ಒಂದ್ ತಿಂಗಳಲ್ಲಿ ನಿಮ್ ಮಗಳನ್ನ ಮದ್ವೆ ಮಾಡ್ಕೊಂಡು ದುಬೈ ಕರ್ಕೊಂಡು ಹೋಗ್ಬಿಟ್ರೆ ದೊಡ್ಡವ್ರಿಗೆ ಸಮಾಧಾನ. ನೀವೇನಂತೀರಿ?
ಅದೇನೋ ಸರಿ, ಆದ್ರೆ ಒಂದ್ ತಿಂಗಳಲ್ಲಿ ಅಂದ್ರೆ
ಅದ್ದೂರಿಯಾಗಿ ಮದ್ವೆ ಮಾಡ್ಕೊಳ್ಳೋದೇನ್ ಬೇಕಾಗಿಲ್ಲ. ಸರಳವಾಗಿ ಯಾವ್ದಾದ್ರು ಒಂದ್ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಟ್ರೆ ಅಷ್ಟೇ ಸಾಕು.
ಇನ್ನು ವರದಕ್ಷಿಣೆ, ವರೋಪಚಾರ, I am dead against.
ನಿಮ್ಮ ಆದರ್ಶ ಗುಣ ಎಲ್ರಲ್ಲೂ ಇದ್ಬಿಟ್ರೆ ಈ ವರದಕ್ಷಿಣೆ ಅನ್ನೋ ವಿಷದ ಮರನ ಬೇರ್ ಸಹಿತ ಕಿತ್ತಾಕ್ಬೋದು. ನಿಮ್ಮಂಥವ್ರನ್ನ ಕೈ ಹಿಡಿಯೋಕೆ ನನ್ ತಂಗಿ ಪುಣ್ಯ ಮಾಡಿದ್ಲು.
ನಿಮ್ ತಂಗಿ ಕೈ ಹಿಡಿಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಈ ತಿಂಗಳಲ್ಲೇ ಮದ್ವೆ ಇಟ್ಕೊಳ್ಳೋದಕ್ಕೆ ನಮ್ ತಂದೆ ತಾಯಿ ತಿಳಿಸ್ಬಿಡ್ತೀನಿ.
ಒಂದೆರಡು ದಿವಸ ಟೈಮ್ ಕೊಡಿ, ಯಾವತ್ತು ಇಟ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ.
ಆಯ್ತು, ನಾನು ಇನ್ ಬರ್ತೀನಿ.
ಸರಿಯಪ್ಪ, ನಮಸ್ಕಾರ.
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 ಬರ್ತೀನಿ.
ಏನಪ್ಪ ನೀನು, ಒಳ್ಳೆ ಸಂಬಂಧ ಬಂದಿರುವಾಗ ಥಟ್ ಅಂತ ಒಪ್ಕೊಳ್ಳೋದ್ ಬಿಟ್ಟು ಅವಕಾಶ ಯಾಕೆ ಕೇಳ್ಕೊಳಕ್ ಹೋದೆ?
ಚೆನ್ನಾಗಿ ಹೇಳ್ತೀಯಮ್ಮ. ಹಿರಿ ಮಗಳಾದ ನೀನಿರುವಾಗ ಹಿರಿ ಮಗಳಿಗೆ ಮದುವೆ ಮಾಡಿದ್ರೆ ಜನ ಏನಂದ್ಕೋತಾರೆ?
ಜನಕ್ಕೇನಪ್ಪ, ಚೆನ್ನಾಗ್ ಬದುಕಿದ್ರೆ ಹೊಟ್ಟೆ ಉರ್ಕೋತಾರೆ, ಕೆಟ್ಟದಾಗ್ ಬದುಕಿದ್ರೆ ಕೈ ತಟ್ಟೆ ಕಿಲ್ಕಿಲ ಅಂತ ನಗ್ತಾರೆ. ಅಪ್ಪ, ನನ್ ಯೋಚನೆ ಬಿಡು, ಸುಖ ನಿನ್ ಮದ್ವೆಗೆ ಏರ್ಪಾಡ್ ಮಾಡು.
ಅದು ನನಗೆ ಗೊತ್ತು.
ಅಲ್ವೇ, ಮೊದ್ಲು ಅವಳು ಮದ್ವೆ ಮಾಡ್ಬಿಟ್ರೆ ಆಮೇಲೆ ನಿನ್ ಮದ್ವೆ ಆಗೋಕೆ ಯಾರು ಮುಂದೆ ಬರೋಲ್ಲ.
ಹಾಗಂತ ನನ್ನ ಆದರ್ಶಗಳನ್ನ ಬಲಿ ಕೊಡೋಕೆ ನಾನ್ ಸಿದ್ಧ ಇಲ್ಲ. ನನ್ನ ಆದರ್ಶಕ್ಕೆ ಪ್ರೋತ್ಸಾಹ ಕೊಡೋ ಗಂಡು ಸಿಕ್ಕಿದ ಮೇಲೇನೆ ನನ್ ಮದ್ವೆ.
ಅಕ್ಕ, ನಿಮ್ಮಿಬ್ರ ಹಠದಿಂದ ಸುಂದರವಾಗಿರೋ ನನ್ನ ಭವಿಷ್ಯನ ನುಚ್ಚು ನೂರ್ ಮಾಡ್ತಿದ್ದೀರಾ. ರವಿ ಅಂತ ಗಂಡನ್ ಪಡೆಯೋಕೆ ನನ್ ತಂಗಿ ಪುಣ್ಯ ಮಾಡಿದ್ಲು ಅಂತ ಈಗ ತಾನೇ ಹೇಳ್ದೆ, ಅದಕ್ಕೀಗ ನೀನೇ ಕಲ್ಲು ಹಾಕ್ತಿದ್ಯಾ? ಅಕ್ಕ, ನಿನ್ ಕಾಲ್ ಹಿಡ್ಕೋತೀನಕ್ಕ, ಅಪ್ಪ ನಿನ್ ಮದ್ವೆ ಮಾಡ್ದೆ ನನ್ ಮದ್ವೆ ಮಾಡೋಲ್ಲ. ನಿನ್ ತಂಗಿ ಭವಿಷ್ಯಕ್ಕಿಂತ ನಿನ್ ಆದರ್ಶನೇ ಹೆಚ್ಚಾಯ್ತಾ? ಇಷ್ಟೊಂದ್ ಹಠ ಮಾಡ್ಬೇಡಕ್ಕ, ದಯವಿಟ್ಟು ಈ ಮದ್ವೆಗೆ ಒಪ್ಕೋಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್.
ಸರಿ, ನಿನಗೋಸ್ಕರ ನಾನ್ ಮದ್ವೆಗೆ ಒಪ್ಕೋತೀನಿ.
ಮಗನೇ ಮೋಹನ, ಹುಡುಗಿನ ಈಗ್ಲೇ ಸರಿಯಾಗಿ ನೋಡ್ಬೇಡಪ್ಪ. ಬೇಕಾದ್ರೆ ಮಾತಾಡ್ಸು, ನಡ್ಸು, ನಂದೇನ್ ಅಡ್ಡಿ ಇಲ್ಲ. ಆಮೇಲೆ ಅಪ್ಪ ಆಗ ಸರಿಯಾಗಿ ನೋಡ್ಲಿಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ಬಾರ್ದು ಅಷ್ಟೇನೆ ಅಲ್ವೇನೆ?
ಹೌದೌದು.
ಅದೆಲ್ಲ ಏನು ಬೇಡಿಯಪ್ಪ.
ಮೋಹನ, ಹುಡುಗಿ ಒಪ್ಪಿಗೆ ಆಯ್ತೇನೋ ನಿನಗೆ?
ಒಪ್ಕೇನಮ್ಮ.
ನೋಡಿ, ಹಾಗೆ ನಿಮ್ ಮಗಳನ್ನೂ ಒಂದ್ ಮಾತು ಕೇಳ್ಬಿಡಿ ಅಲ್ವೇ?
ಹೌದೌದು.
ಸುಶೀಲಾ, ನಿನ್ನೊಪ್ಪಿಗೆನೂ ಹೇಳ್ಬಿಡಮ್ಮ.
ನಿಮ್ಮೊಪ್ಗೆನೆ ನನ್ನೊಪ್ಗೆ ಅಪ್ಪ.
ಆಹಾ, ಈ ಕೆಲಸ ಇಷ್ಟು ಸುಲಭವಾಗತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
ಒಳ್ಳೇದು. ನನ್ನ ಎರಡನೇ ಮಗಳಿಗೂ ವರ ಫಿಕ್ಸ್ ಆಗಿರೋದ್ರಿಂದ ಎರಡೂ ಮದುವೆ ಒಟ್ಟಿಗೆ ಇಟ್ಕೊಳ್ಳೋಣ ಅಂತ.
ಧಾರಾಳವಾಗಿ ಆಗಬಹುದು.
ನಮ್ ವಿಷಯನ ಶಾಸ್ತ್ರಿಗಳು ನಿಮ್ ಹತ್ರ ಏನೂ ಹೇಳಿಲ್ವೇ?
ಇಲ್ವಲ್ಲ,
ಅಯ್ಯೋ, ತಪ್ಪು ಮಾಡ್ಬಿಟ್ರು, ತಪ್ಪು ಮಾಡಿ.
ಅದೇನು ಅಂತ ನೀವೇ ಹೇಳಿ.
ಇನ್ನೇನಿಲ್ಲ, ನಮ್ ಹುಡುಗ ಫೈನಲ್ ಇಯರ್ ಬಿ ಇ ಓದೋವಾಗ ಅವನ ಸರ್ಟಿಫಿಕೇಟ್ ಕೊಡ್ಸೋದಕ್ಕೆ ಅಂತ ಒಂದ್ ಐವತ್ ಸಾವಿರ ರೂಪಾಯಿ ಖರ್ಚಾಯ್ತು.
ಆ ಸಾಲ ಹಾಗೇ ಉಳಿದು ಬಿಟ್ಟಿದೆ. ತಾವು ಮದುವೆಗೆ ಮುಂಚೆ ಆ ಹಣ ಕೊಟ್ಬಿಟ್ರೆ ಸಾಲ ತೀರಿಸಿ ಋಣಮುಕ್ತರಾಗಿ ಕನ್ಯಾದಾನ ಮಾಡಿಸ್ಕೋಬಹುದು.
ಕನ್ಯಾದಾನ ಮಾಡಿಸ್ಕೋಬಹುದು.
ವರದಕ್ಷಿಣೆನಾ?
ನೀನ್ ಹೇಗೆ ಬೇಕಾದ್ರೂ ತಿಳ್ಕೊಮ್ಮ.
ನನ್ನ ಮಗನಿಗೆ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ ಅಂತ ತಾ ಮುಂದು ನಾ ಮುಂದು ತಾ ಮುಂದು ನಾ ಮುಂದು ಅಂತ ಕ್ಯೂ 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 ನಿಂತಿದ್ರು.
ಆದ್ರೆ ಶಾಸ್ತ್ರಿಗಳು ಬಂದು ತುಂಬಾ ಒಳ್ಳೆ ಮನೆತನ ಅಂತ ಅಂದ್ರು ಅಂತ ನಮಗೆ ಐವತ್ ಸಾವಿರ ರೂಪಾಯಿ ನಷ್ಟ ಆದ್ರೂ ಪರವಾಗಿಲ್ಲ, ಬರೀ ಐವತ್ ಸಾವಿರ ರೂಪಾಯಿಗೆ ಒಪ್ಪೋಣ ಅಂತ ಒಪ್ಪಿದೀವಿ.
ಇನ್ನು ಒಡವೆ ನಿಮ್ ಮಗಳ ಮೈ ಮೇಲೆ ತಾನೇ ಇರುತ್ತೆ, ಒಂದ್ ಇಪ್ಪತ್ತೈದು ತೊಲ ಆದ್ರೆ ಸಾಕು. ಇನ್ನು ಬೆಳ್ಳಿ ಚಂಬು, ಪಾತ್ರೆ, ಲೋಟ ಅದು ಇದು ಅಂತ ಶಾಸ್ತ್ರೋಕ್ತವಾಗಿ ಕೊಟ್ಟೇ ಕೊಡ್ತೀರಿ, ಅದನ್ನೇನ್ ಬಾಯಿ ಬಿಟ್ಟು ಕೇಳ್ಬೇಕಾಗಿಲ್ವಲ್ಲ.
ಇನ್ ನಿಮ್ಮ ಒಳೆಯನ ಅಕ್ಕ ತಂಗಿರಿಗೆ ಬಟ್ಟೆ ಬಳವಳಿ ಅಂತ ಒಂದ್ ಸಾವಿರ.
ರೀ ನಿಲ್ಲಿಸ್ರಿ. ಸರ್ಕಾರಿ ಕೆಲಸದಲ್ಲಿ ಇದ್ಕೊಂಡು ವರದಕ್ಷಿಣೆ ಕೇಳೋಕೆ ನಾಚಿಕೆ ಆಗ್ಲಿಲ್ಲ ನಿಮ್ಗೆ? ಹೆಣ್ಣು ಹೆತ್ತವರು ಹೆಣ್ಣಿನ ಜೊತೆ ಹಣ ಚೀಲನೂ ಹೆತ್ತಿರ್ತಾರೆ ಅಂತ ತಿಳ್ಕೊಂಡ್ರ? ಮರ್ಯಾದೆಯಿಂದ ಹೋದ್ರೆ ಸರಿ, ಇಲ್ಲಾಂದ್ರೆ ಪೊಲೀಸ್ ಕರೆಸಿ ಕಂಪಿ ಎಣಿಸೋ ಹಾಗೆ ಮಾಡ್ತೀನಿ. ಹೇಳ್ರಿ, ಗೆಟ್ ಔಟ್. ಏನ್ರಿ ಮುಖ ನೋಡ್ತಿದ್ದೀರಾ? ಎತ್ಕೊಂಡ್ ಹೋಗ್ರಿ.
ಲೇ ನಡಿಯೇ, ಇನ್ನೇನ್ ಬೇಕು ಇದಕ್ಕಿಂತ?
ಅಯ್ಯೋ ನಡಿಯೋ, ಇವಳಿಲ್ಲ ಅಂದ್ರೆ ಇನ್ನೊಬ್ಳು.
ನನ್ ಕ್ಷಮಿಸ್ಬಿಡಪ್ಪ.
ಮಮ್ಮಿ
ಇಲ್ಲೇ ಇದ್ದೀನಲ್ಲ, ಯಾಕೆ ಹಾಗ ಕಿಚ್ಕೋತಾ ಇದ್ಯಾ?
ಮೊದಲು ಬ್ಲೆಸ್ ಮಾಡು ಮಮ್ಮಿ.
ನನ್ನ ಆಶೀರ್ವಾದ ಯಾವಾಗ್ಲೂ ಇದ್ದೇ ಇರುತ್ತೆ. ಅದೇನಾಯ್ತು ಹೇಳು.
ಫಸ್ಟ್ ಟೈಮ್ ನಾನು P U C first class ನಲ್ಲಿ ಪಾಸ್ ಮಾಡ್ಬಿಟ್ಟಿದ್ದೀನಿ ಮಮ್ಮಿ.
ಹೌದೇನೋ?
ಆ ಅಲಾಲ್ ಟೋಪಿಯಾಗ ಅಲ್ಕೊಂಡಿದ್ದ ಇವನು ಪಿ ಯು ಸಿನ ಪಾಸ್ ಮಾಡೋಣ ಅಂದ್ರೆ, ಅದರಲ್ಲೂ ಫಸ್ಟ್ ಟೈಮ್ ಫಸ್ಟ್ ಕ್ಲಾಸ್. ಇವನು ನಂಬರ್ ಕೊಟ್ಟವನು ಅವನು ಖಂಡಿತವಾಗಿ ಹುಚ್ಚಾಸ್ಪತ್ರೆಯಿಂದಲೇ ಬಂದಿರ್ಬೇಕು.
ಹ್ಮ್ ಸತ್ಯ, ನಿನಗೆ ನನ್ ಮಗ ಕೈಲಾಗ್ದವನು ದಂಡ್ಪಿಂಡ ಹಾಗೆ ಹೀಗೆ ಅಂತಿದ್ರಲ್ಲ, ಅವ್ರ ಮುಖದ ಮೇಲೆ ನೀರ್ ಇಳಿಯೋ ಹಂಗ್ ಮಾಡಿದ್ಯಾ ಕಣೋ. ಬೇಷ್ ನನ್ ಮಗ್ನೆ. ಸತ್ಯ ಸತ್ಯ, ನಿನ್ ಮುಂದೆ ಏನಾಗ್ಬೇಕು ಅಂತಿದ್ಯೋ?
Me in future, wow mummy, I am going to become a doctor.
ಇವನ ಹತ್ರ ಔಷಧಿ ತಗೊಂಡವನ ಗತಿ ಮುಗ್ದ ಹಾಗೇನೆ.
ನಾನ್ ಎಂ ಬಿ ಬಿ ಎಸ್ ಓದಿ ಪಟ್ ಅಂತ ಡಾಕ್ಟರ್ ಆಗ್ಬಿಡ್ತೀನಿ, ಪಟ್ ಅಂತ ದುಬೈಗೆ ಹೋಗ್ಬಿಡ್ತೀನಿ. ಬೇಡ ಬೇಡ, ಮಾಮೂಲಿ ಆಗೋಯ್ತು, ಅಮೆರಿಕಾಗ್ ಹೋಗ್ಬಿಡ್ತೀನಿ, ನಿಮ್ಮನ್ನೆಲ್ಲ ವಿಮಾನದಲ್ಲಿ ಕರ್ಸ್ಕೊಂಡ್ಬಿಡ್ತೀನಿ. ಮಮ್ಮಿ ನಿನಗೂ ಒಂದ್ ಕಾರ್ ಕೊಡ್ಸ್ಬಿಡ್ತೀನಿ, ಸರ್ಸು ನಿನಗೂ ಒಂದ್ ಕಾರ್ ಕೊಡ್ಸ್ಬಿಡ್ತೀನಿ.
ಮಾಮ ನಮ್ಗೊಂದ್ ಕಾರು.
ಓಕೆ, ನಿಮ್ಗೂ ಒಂದೊಂದ್ ಕಾರ್ ಕೊಡ್ಸ್ಬಿಡ್ತೀನಿ, ಮಜಾ ಮಾಡಿ.
ಬಲೂನ್ ಮಗ ಕಣೋ ನೀನು, ಸುತ್ತಿದ್ರೆ ಹೀಗ್ ಸುತ್ತಬೇಕು ರೀಲ್ನ.
M B B S seat ಸಿಗೋದು ಎಷ್ಟು ಕಷ್ಟ ಅಲ್ವೇನೋ ಸತ್ಯ?
ಅದ್ಯಾವ ಮಹಾ ಮಮ್ಮಿ, ಒಂದ್ M B B S seat ಮೂರ್ ಲಕ್ಷ.
ಮೂರ್ ಲಕ್ಷನೇ?
ನನ್ ಫ್ರೆಂಡ್ ಅಡ್ಜಸ್ಟ್ ಮಾಡ್ಬಿಟ್ಟಿದ್ದೀನಿ, ಅವನು ಬರೀ ಅರವತ್ ಸಾವಿರ ರೂಪಾಯಿ ಕೊಡ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ.
ಅರವತ್ ಸಾವಿರ ಆದ್ರೆ ಎಲ್ಲಿಂದ ತರೋದು?
ಮಮ್ಮಿ ಅರವತ್ ಸಾವಿರ ನೀನ್ ಯಾವ ಮಹಾ?
ಏ ಸುಮ್ನಿರಪ್ಪ, ಎಲ್ಲದಕ್ಕೂ ಪ್ರಕಾಶ್ ಸಂಬಳನೇ ನೆಚ್ಕೊಂಡಿದ್ದೀವಿ, ಅಷ್ಟೊಂದು ಹಣ ಹೊಂಚೋದು ಬಹಳ ಕಷ್ಟನಪ್ಪ.
ಮಮ್ಮಿ, ಅಪ್ಪನ್ provident fund, L I C ಅದು ಇದು ಎಲ್ಲ ಬಚ್ಚಿಟ್ಟಿದ್ಯಲ್ಲ, ಅದ್ ನನಗ್ ಕೊಡು, ಅದಕ್ಕೆ ಹತ್ರ ಸೇರ್ಸಿ ವಾಪಸ್ ಕೊಟ್ಬಿಡ್ತೀನಿ.
ಬಸ್ ಚಾರ್ಜ್ ದುಡ್ಡು ಕೇಳಿದ್ರೆ ಅದೆಲ್ಲ ನಿನಗೆ ಯಾಕೆ, ನಡ್ಕೊಂಡು ಹೋಗು ಅಂತ ಆ ದುಡ್ಡು ನುಂಗ್ ಹಾಕಿದ್ಲು.
ಅಯ್ಯೋ ಏನಪ್ಪ ಮಾಡೋದು? ಆ?
ಆ ಮಮ್ಮಿ, ಒಂದ್ ಐಡಿಯಾ ಉಳಿತು, ನಾವ್ ಹೀಗ್ ಮಾಡ್ಬಿಟ್ರೆ?
ಹೇಗೋ?
ಮಮ್ಮಿ, ಆಲ್ ಇಂಡಿಯಾ ರೇಡಿಯೋ ಇಲ್ಲೇ ಇದೆ, ಸೀಕ್ರೆಟ್ ಬ್ರಾಡ್ಕಾಸ್ಟ್ ಆಗ್ಬಿಡುತ್ತೆ. ಮ್ಯಾಟರ್ ಔಟ್ ಆಗೋಕ್ ಮುಂಚೆ all of us location change.
ಮನಿಹಾಳ್ ನನ್ನ ಮಗ, ಅವನು ಇಲ್ಲಿರ್ಬೇಕಾದವನಲ್ಲ, ಡೆಲ್ಲಿ ಹೈಕಮಾಂಡ್ ನಲ್ಲಿ ಇರ್ಬೇಕಾದವನು.
ಆ ಮಮ್ಮಿ, ಅಣ್ಣನ್ ಮದ್ವೆ ಮಾಡ್ಬಿಟ್ರೆ ಹೇಗಿರುತ್ತೆ?
ನಿನ್ ತಲೆ ತರ ಇರುತ್ತೆ. ಆ ಎಷ್ಟ್ ಚೆನ್ನಾಗಿ ಹೇಳ್ಬಿಟ್ಯೋ. ಏನೋ ಹೇಳ್ತಾನೆ ಅಂದ್ರೆ ಇದನ್ನ ಹೇಳಕ್ ಕರ್ಕೊಂಡ್ ಬಂದ್ಯಾ ಅಲ್ವಾ? ನಮ್ಮ ಮನೇಲಿ ದುಡಿತಾ ಇರೋನು ಅವನೊಬ್ಬ, ತಿಂತಾ ಇರೋದು ನಾವು ಹತ್ತು ಜನ. ಹತ್ತರ ಜೊತೆಲಿ ಹನ್ನೊಂದನೇವಳು ಅಂತ ಇನ್ನೊಬ್ಬಳನ್ನ ಕರ್ಕೊಂಡ್ ಬಂದ್ರೆ ಅವಳಿಗೂ ದಂಡ್ಪಿಂಡ ಹಾಕ್ಬೇಕಾಗುತ್ತೆ. ಅದಕ್ಕೆ ತಾನೇ ಅವನಿಗೆ ಮದ್ವೆ ಯೋಚನೆನೇ ಬರ್ದಿರೋ ಹಾಗೆ ನಾವ್ ನೋಡ್ಕೋತಿರೋದು.
ಆಹಾ, ಮುದ್ದುಗಳಂದ್ರೆ ನಿಮ್ಮನ್ ಬಿಟ್ರಿಲ್ಲ. ಅಣ್ಣನ ಮದ್ವೆ ಮಾಡ್ಕೊ ಅಂತ ನೀವು ಒತ್ತಾಯ ಮಾಡಿದ್ರೆ ಅಮ್ಮ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಅವನ ಮೇಲೆ ನಿಮ್ಗೆ ವಿಶ್ವಾಸ ಹೆಚ್ಚಾಗುತ್ತೆ. ಅಣ್ಣನ ಗೊತ್ತಿಲ್ದಾಗೆ ಹೆಣ್ಣನ್ ಕಡೆಯಿಂದ ಅರವತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಪಡೆದ್ರಾಯ್ತು. ಒಂದೇ ಬಾಣದಲ್ಲಿ ಎರಡಕ್ಕಿ ಹೊಡೆದಾಗುತ್ತೆ. ನಾನ್ ಮೆಡಿಕಲ್ ಸೇರ್ಬೇಕು ಅಂದ್ರೆ ಇರೋದು ಇದೊಂದೇ ದಾರಿ. ಹಣ ಕಟ್ಲಿಲ್ಲ ಅಂದ್ರೆ ಓದಿದೆಲ್ಲ ವ್ಯರ್ಥ ಆಗೋಗ್ಬಿಡುತ್ತೆ ಮಮ್ಮಿ. ನನ್ ಮಗ ಡಾಕ್ಟರ್ ಆಗಿ ಅಮೆರಿಕಾದಲ್ಲಿದ್ದಾನೆ ಅಂತ ಹತ್ತಾರು ಜನದ ಹತ್ರ ನೀನು ಖುಷಿಯಾಗಿ ಹೇಳ್ಕೋಬಹುದು. ಮಮ್ಮಿ ಪ್ಲೀಸ್ ಒಪ್ಕೊ ಮಮ್ಮಿ.
ಆಹಾ ಸತ್ಯ, ನಿನ್ನ ಬ್ರೈನು ಸೂಪರ್ ಬ್ರೈನ್ ಕೊಡು. ಅಮ್ಮ, ಸತ್ಯ ಹೇಳೋದ್ ಸರಿಯಾಗಿದೆ. ಆದಷ್ಟು ಬೇಗ ವರದಕ್ಷಿಣೆ ಕೊಡೋ ಸಂಬಂಧನ ಹುಡುಕಿ ಬಿಡೋಣ, ಏನಂತೀಯೋ?
ಕರೆಕ್ಟ್.